ನಮಸ್ತೆ, ನಾನು ನಿಮ್ಮೆಲ್ಲರ ಪ್ರೀತಿಯ ಅಶ್ವಿನಿ ಅಶೋಕ್. ಹೇಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಹೇಳ್ತಾ ನಾನು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ, ಇವತ್ತಿನ ವಿಡಿಯೋ ಏನಪ್ಪ ಅಂತಂದರೆ ಏಳನೇ ಕಂತಿನ ಅಕ್ಕಿ ಹಣ ಯಾಕೆ ಇನ್ನೂ ಬಂದಿಲ್ಲ, ಏನಾಗಿದೆ ಅಂತ ಒಂದಷ್ಟು ಜನ ಭಯ ಪಡ್ತಾ ಇದ್ದೀರಾ. ನಮಗಿನ್ನೂ ಅಕ್ಕಿ ಹಣ ಬಂದಿಲ್ಲ, ಏನಾಯಿತು ಏನಾಯಿತು ಅಂತ ಅಂದ್ಕೊಂಡಿರ್ತೀರ, ಗೊಂದಲದಲ್ಲಿರ್ತೀರ. ಆ ಗೊಂದಲಕ್ಕೆ ನಾನು ಈ ವಿಡಿಯೋದಲ್ಲಿ ಉತ್ತರ ಕೊಟ್ಟಿದ್ದೀನಿ. ಅದಕ್ಕೂ ಮೊದಲು ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ನಾನು ಈ ವಿಡಿಯೋನ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಬನ್ನಿ, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮೊದಲು ಯಾರೆಲ್ಲ ನನ್ನ ವಿಡಿಯೋನ ನೋಡ್ತಾ ಇದ್ದಾರೆ ಅವರು ಫಸ್ಟಿಂದ ಲಾಸ್ಟ್ವರೆಗೂ ಸ್ಕಿಪ್ ಮಾಡದೆ ಈ ವಿಡಿಯೋನ ನೋಡಿ. ಯಾಕಂತಂದರೆ ನಾನು ಮಧ್ಯೆ ಮಧ್ಯೆ ಒಂದು ಇನ್ಫ ಒಂದಷ್ಟು ಇನ್ಫಾರ್ಮೇಷನ್ನ ಕೊಟ್ಟಿರ್ತೀನಿ. ಆ ಇನ್ಫಾರ್ಮೇಷನ್ ನಿಮಗೆ ತಪ್ಪು ಹೋಗ್ಬೋದು, ನಿಮ್ಗೆ ಆ ಇನ್ಫಾರ್ಮೇಷನ್ ಸಿಗದೆ ಹೋಗ್ಬೋದು. ಆ ಒಂದು ಕಾರಣಕ್ಕೆ ವಿಡಿಯೋನ ಸ್ಕಿಪ್ ಮಾಡದೆ ಒಂದು ಕಂಟಿನ್ಯೂ ಆಗಿ ನೋಡ್ಕೊಂಡು ಹೋಗಿ ಅಂತ ಹೇಳ್ತಾ ಇದ್ದೀನಿ. ಬನ್ನಿ, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಮಸ್ಕಾರ, ನಾನು ನಿಮ್ಮೆಲ್ಲರ ಪ್ರೀತಿ ಅಶ್ವಿನಿ ಅಶೋಕ್. ಹೇಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಹೇಳ್ತಾ ನಾನು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ, ಇವತ್ತಿನ ವಿಡಿಯೋ ಏನಪ್ಪ ಅಂತಂದರೆ ಏಳನೇ ಕಂತಿನ ಹಣ ಯಾಕೆ ನಮ್ಮ ಏಳನೇ ಕಂತಿನ ಅನ್ನಭಾಗ್ಯ ಅಕ್ಕಿ ಹಣ ಯಾಕಿನ್ನೂ ನಮ್ಮ ಅಕೌಂಟಿಗೆ ಬಂದಿಲ್ಲ, ಅಥವಾ ಕೆಲವ್ರಿಗೆ ಬಂದಿದೆ ನಮ್ಮ ಅಕೌಂಟಿಗೆ ಬಂದಿಲ್ಲ, ಏನಾಗಿದೆ ಅನ್ನೋದಕ್ಕೆ ಈ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾದ ಮಾಹಿತಿನ ಕೊಟ್ಟಿದ್ದೀನಿ. ಹಾಗೆ ಈ ವಿಡಿಯೋ ಯಾರೆಲ್ಲ ನೋಡ್ತಾ ಇದ್ರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ನ ಕೊಡೋದನ್ನು ಮರಿಬೇಡಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಬನ್ನಿ, ಮೊದಲನೇದಾಗಿ ನಾವು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮೊದಲು ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾರೆ ಪ್ಲೀಸ್ ಸ್ಕಿಪ್ ಮಾಡದೆ ವಿಡಿಯೋನ ನೋಡಿ. ಯಾಕಂದರೆ ಮಧ್ಯೆ ಮಧ್ಯೆ ನಾನು ಒಂದು ಸ್ವಲ್ಪ ಇನ್ಫಾರ್ಮೇಷನ್ ಕೊಟ್ಟಿರ್ತೀನಿ, ಆ ಇನ್ಫಾರ್ಮೇಷನ್ ನಿಮಗೆ ತಪ್ಪು ಹೋಗ್ಬೋದು. ಆ ಕಾರಣಕ್ಕೆ ನೀವು ಸ್ಕಿಪ್ ಮಾಡದೆ ಫಸ್ಟಿಂದ ಲಾಸ್ಟ್ವರೆಗೂ ಕಂಟಿನ್ಯೂ ಆಗಿ ವಿಡಿಯೋ ನೋಡಿ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ, ಯಾಕಪ್ಪ ನಿಮಗೆ ಈ ತಿಂಗಳಿನ ಹಣ ಅಂದರೆ ನಮಗೆ ಈ ತಿಂಗಳು ಬರಬೇಕಾಗಿರೋದು ಏಳನೇ ಕಂತಿನ ಹಣ. ಎಷ್ಟು? ಏಳನೇ ಕಂತಿನ ಹಣ ಬರಬೇಕಾಗಿರೋದು, ಅಕ್ಕಿ ಭಾಗ್ಯದ್ದು ಏಳನೇ ಕಂತಿನ ಹಣ ಬರಬೇಕು ಅಂದರೆ ಜನವರಿ ತಿಂಗಳದ್ದು ಬರಬೇಕಾಗಿರೋದು. ಜನವರಿ ತಿಂಗಳ ಅಕ್ಕಿನ ಫೆಬ್ರವರಿಲಿ ಕೊಡ್ತಾರೆ, ಫೆಬ್ರವರಿ ತಿಂಗಳ ಅಕ್ಕಿನ ಜನ ಮಾರ್ಚಲ್ಲಿ ಕೊಡ್ತಾರೆ. ಹಾಗಾಗಿ ನಮಗೆ ಈ ಸರಿ ಬರಬೇಕಾಗಿರೋದು ಜನವರಿ ಕಂತಿನ ಹಣ ಬರಬೇಕು. ಯಾಕಿನ್ನೂ ಬಂದಿಲ್ಲ, ಏನಾಗಿದೆ ಅಂತ ಎಲ್ಲರಿಗೂ ಗೊಂದಲ ಇದ್ದೇ ಇದೆ. ಗೃಹಲಕ್ಷ್ಮಿ ಹಣ ಮಾತ್ರ ಬಂತು, ಹಾಗೆ ಅಕ್ಕಿ ಹಣ ಬಂದಿಲ್ಲ ಅಂತ ಎಲ್ಲರಿಗೂ ಒಂದಷ್ಟು ಗೊಂದಲ ಇರುತ್ತೆ. ಈ ಗೊಂದಲಕ್ಕೆ ನಾನು ಇಲ್ಲಿ ಪರಿಹಾರ ಇಲ್ಲಿ ಒಂದು ಅಷ್ಟು ಮಾಹಿತಿನ ಕೊಡ್ತಾಯಿದ್ದೀನಿ, ಪರಿಹಾರನ ಕೊಡ್ತಾಯಿದ್ದೀನಿ. ಯಾಕಂತಂದರೆ ಈ ಅಕ್ಕಿ ಹಣ ಇನ್ನೂ ಯಾಕೆ ಬಂದಿಲ್ಲ ಅನ್ನೋದಕ್ಕೆ ಕಳೆದ ನ್ಯೂಸ್ಗಳಲ್ಲೆಲ್ಲ ನೋಡಿದ್ರೆ ಪಬ್ಲಿಕ್ ಟಿ ವಿನೂ ಇದರ ಪಬ್ಲಿಕ್ ಟಿ ವಿನೂ ಇದ್ರ ಬಗ್ಗೆ ಒಂದು ನ್ಯೂಸ್ ಮಾಡ್ತು. ಯಾಕಿನ್ನೂ ಅನ್ನಭಾಗ್ಯ ಅಕ್ಕಿ ಹಣನ ಹಾಕಿಲ್ಲ, ಏನಾಗಿದೆ ಅಂತ ಹೇಳಿದ್ರು. ಆಗ ಗೌರ್ಮೆಂಟ್ ಅವರು ಹೇಳಿದ್ರು, ಇನ್ನೂ ನಾವು ಅಕ್ಕಿ ಹಣನ ಬಿಡುಗಡೆ ಮಾಡಿಲ್ಲ, ಯಾಕಂದರೆ ಕೆಲವೊಂದು ಟೆಕ್ನಿಕಲ್ ಇಶ್ಯೂ ಇದೆ, ಆ ಒಂದು ಇಶ್ಯೂ ಎಲ್ಲ ಪ್ರಾಬ್ಲಮ್ ಕ್ಲಿಯರ್ ಆದಮೇಲೆ ನಾವು ಈ ಅಕ್ಕಿನ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ರು. ಅವರು ನುಡಿದಂತೆ ನಡ್ಕೊಂಡ್ರು. ಏನಪ್ಪ ಅಂತಂದರೆ ನಾವು ಸೋಮವಾರನೇ ಅಕ್ಕಿ ಹಣನ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ರು. ಹಾಗೆ ಅವರು ನುಡಿದಂತೆ ನಡ್ಕೊಂಡ್ರು ಕೂಡ. ಸೋಮವಾರ ಅಂತಂದರೆ ಜನವರಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಹದಿನೆಂಟನೇ ತಾರೀಕು ಬರುತ್ತಲ್ಲ ಸೋಮವಾರ, ಆ ಹದಿನೆಂಟನೇ ತಾರೀಕಿಗೆ ಅಕ್ಕಿ ಹಣನ ಬಿಡುಗಡೆ ಮಾಡಿದ್ರು. ಅಕ್ಕಿ ಹಣನ ಬಿಡುಗಡೆ ಮಾಡಿದ್ರು. ಆದರೆ ಅವತ್ತೇ ಎಲ್ಲರ ಅಕೌಂಟಿಗಳಿಗೂ ಅಕ್ಕಿ ಹಣ ತಲುಪಲಿಲ್ಲ. ಯಾಕಂತಂದರೆ ಗೃಹಲಕ್ಷ್ಮಿ ಹಣ ಆಗಿರ್ಬೋದು, ಅಕ್ಕಿ ಹಣ ಆಗಿರ್ಬೋದು, ಬಿಡುಗಡೆ ಮಾಡಿದ ಮೊದಲನೇ ದಿನವೇ ಎಲ್ಲರಿಗೂ ಆ ಅಕ್ಕಿ ಹಣ ತಲುಪೋಕ್ಕಾಗೋದಿಲ್ಲ. ಯಾಕಂದರೆ ಅವತ್ತು ಬಿಡುಗಡೆ ಮಾಡಿದ ದಿನ ಒಂದು ಒಂದು ಫಿಫ್ಟಿ ಪ ಫೈವ್ ಪರ್ಸೆಂಟ್ ಜನಗಳಿಗೆ ಮಾತ್ರ ಆ ಒಂದು ಹಣ ತಲುಪುತ್ತೆ. ಅಂದರೆ ಮೈಸೂರು, ಬೆಂಗಳೂರು, ಮೈಸೂರು ಈ ಥರ ಇರ್ತಾರಲ್ಲ, ಅವ್ರಿಗೆ ಕೆಲವ್ರಿಗೆ ಮಾತ್ರ ಕೆಲವ್ರಿಗೆ ಮಾತ್ರ ಒಂದು ಐದು ಪರ್ಸೆಂಟ್, ಒಂದೂವರೆ ಕೋಟಿ ಮಿನಿಮಮ್ ಒಂದೂವರೆ ಕೋಟಿ ಜನ ಇದ್ದಾರೆ ಅಂತಂದರೆ ಅವ್ರಿಗೆ ಒಂದು ಐವತ್ತರಷ್ಟು ಜ ಜನಕ್ಕೆ ಮಾತ್ರ ಈ ಒಂದು ಅಕ್ಕಿ ಹಣ ತಲುಪಿರುತ್ತೆ. ಐವತ್ತು ಸಾವಿರ ಜನ ಇಲ್ಲಿ, ಒಂದೂವರೆ ಕೋಟಿ ಜನ ಇಲ್ಲಿ. ಹಾಗಾಗಿ ಕಾಲು ಭಾಗ ಜನಕ್ಕೂ ಇಲ್ಲಿ ಅಕ್ಕಿ ಹಣ ಬಂದಿಲ್ಲ. ಹಾಗಾಗಿ ಯಾರು ಎಲ್ಲರಿಗೂ ಏನಾಗಿದೆ ಅಂತಂದರೆ ಈ ತಿಂಗಳು ಅಕ್ಕಿ ಹಣ ಹಾಕೇ ಇಲ್ವೇನೋ, ಏನಾಯಿತು ಏನಾಯಿತು ಅನ್ನೋ ಒಂದು ಗೊಂದಲ ಶುರುವಾಗಿದೆ. ಆದರೆ ಅಕ್ಕಿ ಹಣನ ಬಿಡುಗಡೆ ಮಾಡಿದ್ದಾರೆ. ಆದರೆ ಫಸ್ಟು ದಿನ ಒಂದು ಐದು ಪರ್ಸೆಂಟ್ ಜನಕ್ಕೆ ಮಾತ್ರ ಅಕ್ಕಿ ಹಣ ಬಿಡುಗಡೆ ಆಗುತ್ತೆ. ತಿಂಗಳು ಮುಗಿಯೋದ್ರೊಳಗಾಗಿ ನಿಮಗೆ ಪೂರ್ತಿ ಅಕ್ಕಿ ಹಣ, ಏಳನೇ ಕಂತಿನ ಅಕ್ಕಿ ಹಣನ ನಿಮ್ಮ ಅಕೌಂಟ್ಗಳಿಗೆ ಬಂದೇ ಬರುತ್ತೆ ಅಂತ ಹೇಳಿದ್ದಾರೆ. ಇನ್ನೊಂದೇನಪ್ಪ ಅಂತಂದರೆ ಯಾವಾಗಲೂ ನಮಗೆ ಗೃಹಲಕ್ಷ್ಮಿ ಹಣ ಆಮೇಲೆ ಬರ್ತಾಯಿತ್ತು, ಅಕ್ಕಿ ಹಣ ಮೊದಲನೇ ಬ ಮೊದಲೇ ಬರ್ತಾಯಿತ್ತು. ಗೃಹ ಅಕ್ಕಿ ಹಣ ಬಂದಿದ್ದ ನಂತರ ಗೃಹಲಕ್ಷ್ಮಿ ಹಣ ಬರ್ತಿತ್ತು. ಯಾಕಂದರೆ ಇಲ್ಲಿ ಅಕ್ಕಿ ಗೃಹಲಕ್ಷ್ಮಿ ಹಣ ಇದು ಆರನೇ ಕಂತಿನ ಹಣ, ಗೃಹ ಅಕ್ಕಿ ಹಣ ಗೃಹಲಕ್ಷ್ಮಿ ಹಣ ಇದು ಆರನೇ ಕಂತಿನ ಹಣ, ಅಕ್ಕಿ ಹಣ ಇದು ಏಳನೇ ಕಂತಿನ ಹಣ. ಗೃಹಲಕ್ಷ್ಮಿ ಬಗ್ಗೆನ ಬಿಡೋಕ್ಕಿಂತ ಮೊದಲೇ ಒಂದು ತಿಂಗಳ ಮುಂಚಿತವಾಗಿ ಅಕ್ಕಿ ಹಣನ ಹಾಕಿದ್ದಾರೆ. ಹಂಗಾಗಿ ಇದು ಆರನೇ ಕ ಇದು ಏಳನೇ ಕಂತಿನ ಹಣ, ಅದು ಯೋ ಆರನೇ ಕಂತಿನ ಹಾಗೆ ಹಣ ಆಗಿರುತ್ತೆ. ಹಂಗಾಗಿ ಯಾರಿಗೂ ಟೆನ್ಷನ್ ಬೇಡ, ಬಿಡುಗಡೆ ಮಾಡುತ್ತೆ. ಸ್ವಲ್ಪ ತಾಳ್ಮೆಯಿಂದ ಕಾಯಿರಿ, ಎಲ್ಲ ಅಕೌಂಟ್ಗಳಿಗೂ ಅಕ್ಕಿ ಹಣ ಬಂದೇ ಬರುತ್ತೆ ಅಂತ ಹೇಳ್ತಾರೆ. ಹಂಗೂ ನಿಮ್ಗೆ ಒಂದು ಕಂತಿನ ಹಣ ಬಂದಿಲ್ಲ, ನಮಗೆ ಇದುವರೆಗೂ ಎರಡನೇ ಕಂತಿನ ಹಣ ಆಗಿರ್ಬೋದು, ಮೂರನೇ ಕಂತಿನ ಹಣ ಆಗಿರ್ಬೋದು, ಇದು ಒಂದು ಕಂತಿನ ಹಣ ಬಂದಿಲ್ಲ ಅಂತಂದರೆ ನಿಮ್ಮ ತಾಲೂಕಿನ ಹತ್ತಿರ ತಾಲೂಕುಗಳಲ್ಲಿರುತ್ತಲ್ಲ ಫುಡ್ ಆಫೀಸ್ ಏನಿರುತ್ತೆ, ಆ ಫುಡ್ ಆಫೀಸ್ಗಳಲ್ಲಿ ಹೋಗಿ ವಿಚಾರಿಸಿ, ನಮ್ಗೆ ಯಾಕೆ ಈ ಥರ ಅಕ್ಕಿ ಹಣ ಬರ್ತಾಯಿಲ್ಲ, ಏನಾಗಿದೆ ಅಂತ ಒಂದು ಸರಿ ಹೋಗಿ ವಿಚಾರಿಸಿ. ನಿಮ್ಮ ಪ್ರಾಬ್ಲಮ್ಗಳಿಗೆ ನೀವೇ ಹೋಗಿ ಒಂದು ಸರಿ ವಿಚಾರಿಸ್ಬೇಕಾಗತ್ತೆ. ಇಲ್ಲಿ ಅವರಾಗ ಅವರೇ ಬಂದು ತಗೊಳ್ರಿ ನಿಮ್ಮ ಅಕ್ಕಿ ಹಣ ಬಂದಿಲ್ಲ, ಈ ಥರ ಪ್ರಾಬ್ಲಮ್ ಆಗಿದೆ ನೋಡಿ ಅಂತ ಏನೂ ಹೇಳಲ್ಲ. ನಿಮಗೆ ಬಂದಿಲ್ಲ ಅಂತಂದರೆ ನೀವೇ ಹೋಗಿ ಆ ಒಂದು ಪ್ರಾಬ್ಲಮ್ನ ಸಾಲ್ವ್ ಮಾಡ್ಕೋಬೇಕಾಗಿರುತ್ತೆ. ಹಾಗೆ ಹೋಗಿ ನೀವು ಸ ಒಂದ್ಸರಿ ಕೇಳಿ ಇದೇನು ಪ್ರಾಬ್ಲಮ್ ಆಗಿದೆ ಅಂತ ಗೊತ್ತಾಗುತ್ತೆ. ಹಾಗೆ ಗೃಹಲಕ್ಷ್ಮಿ ಹಣ ಬಂದಿದೆ ಅಂತಂದರೆ ಅಕ್ಕಿ ಹಣ ಖಂಡಿತವಾಗ್ಲೂ ಬಂದೇ ಬರುತ್ತೆ. ಈ ಇಷ್ಟು ಅಕ್ಕಿ ಹಣದ ಬಗ್ಗೆ ಇರುವಂತಹ ಇನ್ಫಾರ್ಮೇಷನ್ನು. ಹಾಗೆ ಇನ್ನೊಂದು ಏನಪ್ಪ ಅಂತಂದರೆ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಅಂದರೆ ಬಿ ಜೆ ಪಿ ಮತ್ತು ಸ ಕಾಂಗ್ರೆಸ್ ಮಧ್ಯೆ ಅವ್ರ ಮಧ್ಯೆನೇ ಒಂದು ಮಾತಿನ ಚಟುವಟಿಕೆ ನಡೀತಾ ಇದೆ. ನಿಮಗೆಲ್ಲ ಏನಪ್ಪ ಅಂತಂದರೆ, ನಿಮಗೆಲ್ಲರೂ ಗೊತ್ತಿರೋ ಹಾಗೆ ಭಾರತ್ ಬ್ರ್ಯಾಂಡ್ ಭಾರತ್ ಬ್ರ್ಯಾಂಡ್ ಅಕ್ಕಿನ ಭಾರತ್ ಬ್ರ್ಯಾಂಡ್ ಅಕ್ಕಿನ ಬಿಡುಗಡೆ ಮಾಡ್ತು. ಅದು ಏನು, ಒಂದು ಕೆ ಜಿಗೆ ಇಪ್ಪತ್ತೊಂಬತ್ತು ರೂಪಾಯಿ ಉತ್ತಮ ಗುಣಮಟ್ಟ, ಲೈಕ್ ಸೋನಾ ಮಸೂರಿ ಅಕ್ಕಿ, ಉತ್ತಮ ಗುಣಮಟ್ಟದ ಅಕ್ಕಿ ಇಪ್ಪತ್ತೊಂಬತ್ತು ರೂಪಾಯಿ ಕೆ ಜಿ. ನೀವು ಅಲ್ಲೆಲ್ಲ ಅಂಗಡಿಗಳಲ್ಲೆಲ್ಲ ಐವತ್ತು ರೂಪಾಯಿ ಅರವತ್ತು ರೂಪಾಯಿ ಯಾಕೆ ಕೊಟ್ಟು ತಗೊತಾ ಇದ್ದೀರಾ, ನಮ್ಮಲ್ಲಿ ಇಪ್ಪತ್ತೊಂಬತ್ತು ರೂಪಾಯಿಗೆ ಕೆ ಜಿಗೆ ಸಿಗ್ತಾ ಇದೆ, ಇಲ್ಲೇ ತಗೊಳ್ರಿ ಅಂತ ಹೇಳಿ ಬಿಡುಗಡೆ ಮಾಡ್ತು ಕೇಂದ್ರ ಸರ್ಕಾರ. ಆದರೆ ಅದು ಸೋನಾ ಮಸೂರಿ ಅಕ್ಕಿ ಥರ ಇರಲಿಲ್ಲ. ಯಾರೆಲ್ಲ ಈ ಅಕ್ಕಿನ ತಗೊಂಡೋಗಿ ನೀವು ಮನೆಗಳಲ್ಲಿ ಬಳಸಿದ್ದೀರ, ನೀವೆಲ್ಲ ಕಮೆಂಟ್ ಮಾಡಿ ಕಮೆಂಟ್ ಮಾಡಿ ಕಮೆಂಟ್ ಬಾಕ್ಸಲ್ಲಿ ಇದು ನಿಜವಾಗ್ಲೂ ಸೋನಾ ಮಸೂರಿ ಅಕ್ಕಿ ಥರ ಇದೆಯಾ, ಆ ಅಕ್ಕಿ ಟೇಸ್ಟು ಬರ್ತಾ ಇದೆಯಾ ಅನ್ನೋದನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಅವರು ಮೂವತ್ತ ಇವರು ಆ ಇದಕ್ಕೂ ಮೊದಲು ಅಕ್ಕಿ ಏನು ಗೌರ್ಮೆಂಟ್ ನಾವು ಜನಗಳಿಗೆ ಮೂ ಐದು ಕೆ ಜಿ ಅಕ್ಕಿನ ಫ್ರೀಯಾಗಿ ಕೊಡಬೇಕು ಅಂತ ಹೇಳಿದಾಗ ಕೇಂದ್ರ ಸರ್ಕಾರ ಹತ್ರ ಹೋಗಿ ಕೇಳಿದ್ರಂತೆ, ಅಕ್ಕಿ ಹಣ ಕೊಡಬೇಕು ಅಂತ ಹೇಳಿದ್ವಿ, ಮೂರು ಕೆ ಜಿ ಅಕ್ಕಿ ಹಣ ಮೂರು ಕೆ ಜಿ ಅಕ್ಕಿ ಹಣ ಕೊಡಿ ಅಂತ ಹೇಳಿದಾಗ ಮೂರು ದಿನ ಟೈಮ್ ತಗೊಂಡು ಸರಿ ಆಯಿತು ನೋಡೋಣ ಅಂತ ಹೇಳ್ಬಿಟ್ಟು ಮೂರು ದಿನ ಟೈಮ್ ತಗೊಂಡು ಮೂರು ದಿನ ಆದಮೇಲೆ ಇಲ್ಲ ನಾವು ಅಕ್ಕಿನ ಕೊಡೋಕ್ಕಾಗಲ್ಲ, ಕೇಂದ್ರ ಸರ್ಕಾರದಲ್ಲಿ ಅಕ್ಕಿ ಇಲ್ಲ ಅಂತ ಹೇಳಿದ್ರಂತೆ. ಆವಾಗ ಅಕ್ಕಿ ಇಲ್ಲದೆ ಇರೋದು ಇವಾಗ ಭಾರತ್ ಬ್ರ್ಯಾಂಡ್ ಅದು ಕೆ ಜಿ ಇಪ್ಪತ್ತೊಂಬತ್ತು ರೂಪಾಯಿ ಕೊಟ್ಟು ಜನಕ್ಕೆ ಕೊಡೋಕ್ಕೆ ಈಗ ಎಲ್ಲಿಂದ ಬಂತು ಅಂತ ಕಾಂಗ್ರೆಸ್ ಅವರು ಬಿ ಜೆ ಪಿಯವ್ರಿಗೆ ಪ್ರಶ್ನೆ ಮಾಡ್ತಾರೆ. ಅವರವರ ಮಧ್ಯೆನೇ ಒಂದು ಮಾತಿನ ಚಕಮಕಿ ನಡೀತಾ ಇದೆ ಅಂತ ಹೇಳ್ಬೋದು. ಇಲ್ಲಿ ಅವರು ನಮಗೆ ಇಪ್ಪತ್ತೊಂಬತ್ತು ರೂಪಾಯಿಗೆ ಕೆ ಜಿಗೆ ಇಪ್ಪತ್ತು ಅವರು ಕೇಂದ್ರ ಸರ್ಕಾರದವರು ನಮಗೆ ಇಪ್ಪತ್ತೊಂಬತ್ತು ರೂಪಾಯಿಗೆ ಕೊಟ್ಟಿದ್ದಿದ್ರೆ ನಾವು ಜನಕ್ಕೆಲ್ಲ ಉಚಿತವಾಗಿ ಕೊಡ್ತಾ ಇದ್ದೀವಿ ಅಂತ ಏನು ಹೇಳ್ತಾ ಇದ್ದಾರೆ. ಏನೂ ಮಾಡೋಕ್ಕಾಗಲ್ಲ, ಇದು ರಾಜಕೀಯ ಅಂದಮೇಲೆ ಅಂತಂದರೆ ಅವ್ರ ಮೇಲೆ ಇವ್ರು ಗೂಬೆ ಕೂರಿಸ್ತಾರೆ, ಇವ್ರ ಮೇಲೆ ಅವ್ರು ಗೂಬೆ ಕೂರಿಸ್ಕೊಂಡು ಇರ್ತಾರೆ. ಇದನ್ನು ಸಾಮಾನ್ಯವಾಗಿ ಇದ್ದೇ ಇರುತ್ತೆ ರಾಜಕೀಯದಲ್ಲಿ. ಸರಿ, ಅದೇನೇ ಇರಲಿ, ಈ ಇಷ್ಟೂ ಅಕ್ಕಿ ಬಗ್ಗೆ ಇರುವಂತಹ ಇನ್ಫಾರ್ಮೇಷನ್. ಹಾಗೆ ಯಾರೆಲ್ಲ ನೋಡ್ತಾ ಇದ್ದರೆ ನನ್ನ ವಿಡಿಯೋನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ವಿಡಿಯೋ ಇಷ್ಟ ಆಯಿತು ಅಂದರೆ ಒಂದು ಲೈಕ್ನ ಕೊಡೋದನ್ನು ಮರಿಬೇಡಿ. ಹಾಗೆ ವಿಡಿಯೋ ಬಗ್ಗೆ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನಮಸ್ಕಾರ.